ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಯುಧಿಷ್ಠಿರೋ ಧರ್ಮಮಯೋ ಮಹಾದ್ರುಮಃ ಸ್ಕಂಧೋರ್ಜುನೋ ಭೀಮಸೇನೋಸ್ಯ ಶಾಖಾಃ ಮಾದ್ರೀಸುತೌ ಪುಷ್ಪಫಲೇ ಸಮೃದ್ಧೇ ಮೂಲಂ ಕೃಷ್ಣ ಬ್ರಹ್ಮಜ ಬ್ರಾಹ್ಮಣಾಶ್ಚ. ಅಭಿಮತ ವಾಹಿನಿಯ ಎಲ್ಲ ವೀಕ್ಷಕರುಗಳಿಗೂ ಕೂಡ ನಮಸ್ಕಾರಗಳು. ನಾವು ಮಹಾಭಾರತದ ಸರಣಿ ಚಿಂತನೆಯಲ್ಲಿದ್ದೇವೆ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿದ್ದೇವೆ ಜನಮೇಜಯನ ಈ ಸರ್ಪಯಾಗಕ್ಕೆ ಏನೆಲ್ಲ ಕಾರಣಗಳು ಅಂತ ಹೇಳುವಂಥದ್ರ ಬಗ್ಗೆ ನಾವು ಚಿಂತನೆಯನ್ನು ಮಾಡಿದ್ದೇವೆ. ಯಾಕಾಗಿ ಸರ್ಪಯಾಗ ಆಯಿತು, ಜನಮೇಜಯ ಆ ಸರ್ಪಯಾಗ ಅಂತ ಹೇಳುವಂಥ ಆ ಒಂದು ಭಯಂಕರ ಘೋರ ಕೃತ್ಯಕ್ಕೆ ತಾನು ಯಾಕೆ ಒಪ್ಪಿಕೊಂಡಿದ್ದಾನೆ, ಮನಸ್ಸು ಮಾಡಿದ್ದಾನೆ ಎನ್ನುವಂಥದ್ದನ್ನೆಲ್ಲ ನಾವು ತಿಳ್ಕೊಳ್ತಾ ಇದ್ದೇವೆ. ಈ ಎಲ್ಲ ವಿಚಾರಗಳನ್ನು ಕೂಡ ಸೂತ ಪುರಾಣಿಕರು ನೈಮಿಷಾರಣ್ಯದಲ್ಲಿ ಶೌನಕಾದಿಗಳಿಗೆ ಹೇಳ್ತಾ ಇದ್ದಾರೆ ಅಂತ ಹೇಳುವಂಥದ್ದನ್ನು ನಾವು ಮರೆಯುವಂತಿಲ್ಲ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿದ್ದೇವೆ ಉತ್ತಂಕನ ಕಥೆ, ಅದು ಹೇಗೆ ಪ್ರೇರಣೆಯಾಯಿತು ಯಾಗಕ್ಕೆ ಅಂತ. ಉತ್ತಂಕ ತಾನು ಗುರುದಕ್ಷಿಣೆ ತರಲಿಕ್ಕೆ ಹೋದಂತಹ ಸಂದರ್ಭದಲ್ಲಿ ತಕ್ಷಕನಿಂದ ತೊಂದರೆ ಅನುಭವಿಸ್ತಾನೆ ಹಾಗೂ ಬಂದು ಜನಮೇಜಯನ ಬಳಿಯಲ್ಲಿ ಈ ಸರ್ಪಯಾಗಕ್ಕೆ ಪ್ರೇರಣೆಯನ್ನು ನೀಡುವಂತಹ ಮಾತನ್ನಾಡ್ತಾನೆ. ಪರೀಕ್ಷಿತನ ಸಾವನ್ನು ನೆನಪಿಸಿಕೊಡ್ತಾನೆ ಜನಮೇಜಯನಿಗೆ. ಇದೆಲ್ಲವನ್ನೂ ನಾವು ಹಿಂದಿನ ಸಂಚಿಕೆಯಲ್ಲಿ ಕೂಲಂಕಷವಾಗಿ ತಿಳ್ಕೊಂಡಿದ್ದೇವೆ. ಇವಾಗ ಮತ್ತು ಮುಂದುವರಿಯುತ್ತಾ ಮಹಾಭಾರತದಲ್ಲಿ ವೇದವ್ಯಾಸರು ಏನು ಹೇಳುತ್ತಾ ಹೋಗ್ತಾ ಇದ್ದಾರೆ ಅಂತ ಹೇಳಿದರೆ, ಇಲ್ಲಿ ಶೌನಕಾದಿಗಳ ಹತ್ರ ಸೂತ ಪುರಾಣಿಕರು ಹೇಳ್ತಾ ಇದ್ದಾರೆ, ನೋಡಪ್ಪ, ಈ ಸರ್ಪಯಾಗದ ವಿಚಾರ ಎಲ್ಲವೂ ಕೂಡ ನಮಗೆ ಬರುವಂಥದ್ದು ನಿಮ್ಮ ಭೃಗುವಂಶೀಯರಾದಂತಹ ರುರುವಿನ ಕಥೆಯಲ್ಲಿ ನಾವಿದೆಲ್ಲವನ್ನೂ ಕೂಡ ತಿಳ್ಕೊಳ್ಳಬಹುದು. ರುರು ಮಹಾರಾಜ ಬಹಳ ಮುಖ್ಯ ಪಾತ್ರವನ್ನು ವಹಿಸ್ತಾನೆ, ಭೃಗುವಂಶೀಯ ಅವನು ಅಂತ. ಅವನ ಮುಖಾಂತರ ನಮಗೆ ಈ ಸರ್ಪಯಾಗಕ್ಕೆ ಏನು ಕಾರಣ ಅಂತ ಹೇಳುವಂಥದ್ದು ಮಹಾಭಾರತದಲ್ಲಿ ನಾವು ತಿಳ್ಕೊಳ್ಳಬಹುದು ಅಂತ. ಆವಾಗ ಶೌನಕಾದಿಗಳು ಕೇಳ್ತಾರೆ, ಈಗ ನಾವು ನಮ್ಮ ವಂಶದ ಕಥೆಯನ್ನು ತಿಳ್ಕೊಳ್ಳಿಕ್ಕೆ ಬಯಸ್ತೇವೆ, ಹಾಗಾಗಿ ಭೃಗುವಂಶದ ಆ ಕಥೆಯನ್ನು ನಮಗೆ ತಿಳಿಸಿಕೊಡಿ ಅಂತ ಸೂತಪುರಾಣಿಕರಲ್ಲಿ ಕೇಳ್ತಾರೆ. ಆಗ ಸೂತಪುರಾಣಿಕರು ಉಗ್ರಶ್ರವಸ್ಸುಗಳು ಅವರು ಪ್ರಾರಂಭ ಮಾಡ್ತಾರೆ. ಹೌದು, ನೀವೆಲ್ಲರೂ ಕೂಡ ಭೃಗುವಂಶೀಯರು. ಭೃಗುವಂಶದ ಮೂಲ ಪುರುಷ ಬ್ರಹ್ಮನಿಂದಲೇ ಪ್ರಾರಂಭವಾದಂತಹ ವಂಶ. ಬ್ರಹ್ಮನ ಮಗನೇ ಭೃಗು. ಭೃಗುವಿಗೆ ಭೃಗುವಿನ ಪತ್ನಿ ಆಕೆ ಪುಲೋಮೆ ಎಂಬವಳು. ಆ ಭೃಗುವಿಗೆ ಪುಲೋಮೆಯಿಂದ ಹುಟ್ಟಿದವನೇ ಚ್ಯವನ. ಚ್ಯವನನಿಗೆ ಒಬ್ಬ ಮಗ ಇರ್ತಾನೆ, ಆತನ ಹೆಸರು ಪ್ರಮತಿ ಅಂತ. ಚ್ಯವನ ಹಾಗೂ ಸುಕನ್ಯಾ ಅಂತ ಮುಂದೆ ಬರ್ತದೆ ಆಕೆಯದ್ದು ಕೂಡ ವೃತ್ತ ಅಂತ. ಚ್ಯವನನಿಗೆ ಸುಕನ್ಯೆಯಲ್ಲಿ ಹುಟ್ಟಿದವನೇ ಪ್ರಮತಿ. ಪ್ರಮತಿಗೆ ಘೃತಾಚಿ ಅಂತ ಹೇಳುವಂಥ ಅಪ್ಸರೆಯಲ್ಲಿ ಹುಟ್ಟುವವನು ರುರು. ರುರುವಿಗೆ ಪ್ರಮಧ್ವರೆಯಲ್ಲಿ ಜನಿಸುವವನೇ ಶುನಕರು. ಈ ಶುನಕರು ನಿಮ್ಮ ಪ್ರಪಿತಾಮಹರು. ಹೀಗಾಗಿ ನಿಮ್ಮನ್ನು ಶೌನಕಾದಿಗಳು ಅಂತ ಇವಾಗ ನೀವೆಲ್ಲರೂ ಕೂಡ <clears throat> ಕರೆಯಲ್ಪಡ್ತಾ ಇದ್ದೀರಿ ಅಂತ. ಆವಾಗ ಶೌನಕಾದಿಗಳು ಕೇಳ್ತಾರೆ, ಹೌದು, ಭೃಗುವಿನ ಮಗ ಚ್ಯವನ ಅಂತ ನೀವು ಹೇಳಿದ್ರಿ. ನಮ್ಮ ಪೂರ್ವಜನಾದಂತಹ ಆ ಚ್ಯವನನಿಗೆ ಚ್ಯವನತ್ವವು ಹೇಗೆ ಪ್ರಾಪ್ತ ಆಯಿತು ಅಂತ ಹೇಳುವಂಥದ್ದನ್ನು ನೀವು ಹೇಳಬೇಕು ಅಂತ. ಇದೆಲ್ಲವೂ ಕೂಡ ಆದಿಪರ್ವದಲ್ಲಿ ಬರ್ತಾ ಇರುವಂತಹ ಕಥೆ. ನಾವು ಮಹಾಭಾರತ ಅಂತ ಹೇಳಿದರೆ ಕೇವಲ ಪಾಂಡವರ ಕೌರವರ ಕಥೆ ಅಂತ ಭಾವಿಸ್ತೇವೆ. ಆದರೆ ಆದಿಪರ್ವದಲ್ಲಿ ಪ್ರಾರಂಭದಲ್ಲಿ ಪಾಂಡವರ ಕೌರವರ ಕಥೆ ಇನ್ನೂ ಬಂದಿಲ್ಲ. ಅದಕ್ಕಿನ್ನೂ ಬಹಳ ದೂರ ನಾವು ಸಾಗಬೇಕಾಗಿದೆ. ಈಗೆಲ್ಲ ಇದಕ್ಕಿಂತ ಹಿಂದೆ ಬಂದಂತಹ ಪಾಂಡವರ ಪೂರ್ವಜರ ಕಥೆಯೆಲ್ಲವನ್ನು ನಾವು ಮೊದಲು ತಿಳ್ಕೊಳ್ಬೇಕಾಗಿದೆ. ಆ ಕುರುವಂಶ ಹೇಗೆ ವೃದ್ಧಿಸಿತು, ಕುರುವಂಶದ ಮೂಲ ಪುರುಷ ಯಾರು, ಅದು ಕೌರವ ಅಂತ ಹೇಗೆ ಆಯಿತು, ಇದೆಲ್ಲವನ್ನೂ ಕೂಡ ನಾವು ತಿಳ್ಕೊಳ್ಳಿಕ್ಕಿದ್ದೇವೆ ಮುಂದೆ. ಈಗ ಕೇಳ್ತಾ ಇದ್ದಾರೆ, ಅದು ಹೇಗೆ ಚ್ಯವನತ್ವವು ಪ್ರಾಪ್ತವಾಯಿತು ಚ್ಯವನನಿಗೆ ಅಂತ ಹೇಳುವಂಥದ್ದನ್ನು ನಮಗೆ ತಿಳಿಸಿಕೊಡಿ ಅಂತ. ಒಬ್ಬೊಬ್ಬರ ಋಷಿಗಳ ಜೀವನವು ಹೇಗಿತ್ತು ಮತ್ತು ಅವರ ತಪಶಕ್ತಿ ಎಷ್ಟಿತ್ತು ಹಾಗೂ ಅವರ ಜೀವನ ಹೇಗಿತ್ತು, ಇದೆಲ್ಲವನ್ನು ಈ ಮೂಲಕ ನಾವು ಮಹಾಭಾರತದಲ್ಲಿ ತಿಳ್ಕೊಳ್ಬಹುದು. ಆವಾಗ ಹೇಳ್ತಾರೆ ಉಗ್ರಶ್ರವಸ್ಸುಗಳು, ಸೂತ ಪುರಾಣಿಕರು ಹೇಳ್ತಾರೆ, ನೋಡಪ್ಪ, ಹಿಂದೆ ಭೃಗು ಅಂತ ಹೇಳುವಂತಹ ಋಷಿ ಬಹಳ ತೇಜಸ್ವಿಯಾದಂತಹ ಋಷಿ, ಸಾತ್ವಿಕವಾದಂತಹ ಜೀವನವನ್ನು ನಡೆಸ್ತಾ ಇರ್ತಾರೆ, ಆಶ್ರಮದಲ್ಲಿ ವಾಸ ಮಾಡ್ತಾ ಇರ್ತಾರೆ ತನ್ನ ಪತ್ನಿಯಾದಂತಹ ಪುಲೋಮೆಯ ಜೊತೆಗೆ. ಅನುರೂಪವಾದಂತಹ ದಾಂಪತ್ಯ. ಆಕೆಯು ಕೂಡ ಎಲ್ಲ ಆಶ್ರಮದ ಕೆಲಸಗಳಿಗೂ ಸಹಾಯ ಮಾಡ್ತಾ ಪರಮಸುಂದರಿ ಪುಲೋಮೆ. ತಾವು ಸಂತೋಷದಲ್ಲಿ ಇರ್ತಾ ಇರಬೇಕಾದಂತಹ ಸಂದರ್ಭ. ಇವಾಗ ಪುಲೋಮೆ ಗರ್ಭವತಿಯಾಗಿದ್ದಾಳೆ, ನವಮಾಸ ತುಂಬುತ್ತಾ ಬಂದಿದೆ. ಒಂದು ದಿನ ಆಶ್ರಮದಲ್ಲಿ ಭೃಗುಗಳು ಇರುವುದಿಲ್ಲ, ಅವರು ತಮ್ಮ ನಿತ್ಯ ಆಹ್ನಿಕಕ್ಕಾಗಿ ಹೊರಗಡೆ ಹೋಗಿದ್ದಾರೆ. ಒಬ್ಬಳೇ ಇದ್ದಾಳೆ ಪುಲೋಮೆ. ಈ ಹೊತ್ತಿಗೆ ಪುಲೋಮ ಎಂಬಂತಹ ಒಬ್ಬ ರಾಕ್ಷಸನ ಆಗಮನ ಆಗುತ್ತದೆ ಆಶ್ರಮಕ್ಕೆ. ಬಂದಂತಹ ಪುಲೋಮ ಪುಲೋಮೆಯನ್ನು ನೋಡ್ತಾನೆ. ಪುಲೋಮೆಯನ್ನು ನೋಡಿದ ಕ್ಷಣ ಆತನ ಮನಸ್ಸಲ್ಲಿ ಯಾವುದೋ ಬಯಕೆಗಳೆಲ್ಲ ಎಚ್ಚರವಾಗ್ತದೆ. ಆತ ಉತ್ತೇಜಿತನಾಗಿ ತಾನು ಕೇಳ್ತಾನೆ ಆಕೆಯಲ್ಲಿ, ಹಾಗೂ ಮನಸ್ಸಲ್ಲೇ ನೀನು ಯಾರು ಅಂತ ಕೇಳ್ತಾನೆ. ಕೇಳಬೇಕಾದ್ರೆ ಆಕೆ ಯಾವುದೇ ಉತ್ತರವನ್ನು ಕೂಡ ಕೊಡುವುದಿಲ್ಲ. ಈತ ನೋಡ್ತಾ ಇದ್ದಾನೆ, ಅವನ ದೃಷ್ಟಿ ಅವಳ ಕಣ್ಣುಗಳನ್ನು ಸಂಧಿಸ್ತದೆ. ಯಾಕೆ ಅಂತ ಹೇಳಿದರೆ ಪುಲೋಮನಿಗೆ ಹಿಂದೆ ಪುಲೋಮೆಯ ಜೊತೆಯಲ್ಲಿಯೇ ವಾಗ್ದಾನ ಅಂತ ಹೇಳುವಂಥದ್ದು ನಡೆದಿತ್ತು. ಭೃಗು ಮಹರ್ಷಿಗೆ ವಿವಾಹ ಮಾಡಿಕೊಡುವುದಕ್ಕಿಂತಲೂ ಮೊದಲು ಪುಲೋಮ ಹಾಗೂ ಪುಲೋಮೆಯ ವಿವಾಹ ನಿಶ್ಚಿತಾರ್ಥ ಆಗಿತ್ತು, ವಾಗ್ದಾನ ಆಗಿತ್ತು. ಆದರೆ ವಿವಾಹ ಆಗಿರುವುದಿಲ್ಲ. ಆವಾಗಿನಿಂದಲೇ ಈ ಪುಲೋಮ ರಾಕ್ಷಸ ಆ ಪುಲೋಮೆ ಎಲ್ಲಿದ್ದಾಳೆ ಅಂತ ತಾನು ಹುಡುಕುತ್ತಾ ಹುಡುಕುತ್ತಾ ಇಷ್ಟು ದೀರ್ಘಕಾಲ ಆ ಹುಡುಕಾಟದಲ್ಲೇ ಇದ್ದ. ಆದರೆ ಅವನಿಗೆ ಈ ಪುಲೋಮೆಯನ್ನು ಭೃಗು ಮಹರ್ಷಿಗಳಿಗೆ ಮದುವೆ ಮಾಡಿಕೊಟ್ಟಂತಹ ವಿಚಾರ ಗೊತ್ತಿರುವುದಿಲ್ಲ. ಆಕೆಯನ್ನು ಯಾರಿಗೋ ವಿವಾಹ ಮಾಡಿಕೊಟ್ಟಿದ್ದಾರೆ, ಎಲ್ಲಿದ್ದಾಳೆ ಅಂತ ಹುಡುಕಾಟದಲ್ಲೇ ಇದ್ದ ಅವನು. ಆಗಿನ ಕಾಲಕ್ಕೂ ಕೂಡ ನಾವಿಲ್ಲಿ ವಿಶೇಷವಾಗಿ ಮಹಾಭಾರತದಲ್ಲಿ ಗಮನಿಸಬೇಕು, ಯಾವುದಾದ್ರೂ ಗಂಡಿಗೆ ತೊಂದರೆ ಇದ್ರೋ ಅಥವಾ ಹೆಣ್ಣಿಗೆ ತೊಂದರೆ ಇದ್ರೂ ವಾಗ್ದಾನ ಆದ ನಂತರ ಅವರಿಬ್ಬರಲ್ಲಿ ಹೊಂದಾಣಿಕೆ ಬಂದಿಲ್ಲ ಅಂತಾದರೆ ವಿವಾಹವನ್ನು ಮುರಿಯಬಹುದಾದಂತಹ ಸಾಧ್ಯತೆ ಆಗಲೂ ಇತ್ತು. ಆ ರೀತಿಯಾಗಿ ಪುಲೋಮ ರಾಕ್ಷಸನಿಗೆ ಕೊಡದೆ ಪುಲೋಮೆಯನ್ನು ಅವಳ ತಂದೆ ತಾಯಿ ಭೃಗುಗಳಿಗೆ ಕೊಟ್ಟಿದ್ರು.
ಇವನಿಗೆ ಇವಳೇ ಪುಲೋಮೆ ಅಂತ ಹೇಳುವಂಥದ್ದು ಮನದಟ್ಟಾಗುತ್ತದೆ. ಆದರೆ ಅದಕ್ಕೆ ಸಾಕ್ಷಿ ಬೇಕು, ಹೌದಾ ಅಂತ ಹೇಳಿ ಅವನಿಗೆ ನಿಖರವಾಗಿ ತಿಳ್ಕೊಳ್ಬೇಕು. ಯಾರಲ್ಲಿ ಕೇಳುವುದು? ಪುಲೋಮೆ ಏನೂ ಹೇಳುವುದಿಲ್ಲ. ಈತ ಸುತ್ತಲೂ ನೋಡುವಾಗ ಭೃಗು ಮಹರ್ಷಿಗಳ ಆಶ್ರಮದಲ್ಲಿ ಅಗ್ನಿ ಪ್ರಜ್ವಲಿಸ್ತಾ ಉಂಟು. ತೇಜೋಪುಂಜನಾದಂಥ ಅಗ್ನಿಯನ್ನು ನೋಡಿ ಅಗ್ನಿಯ ಬಳಿಯಲ್ಲಿ ಕೇಳುತ್ತಾನೆ, ಅಗ್ನಿ ಅಗ್ನಿ ನೀನು ನನಗೆ ಹೇಳಬೇಕು ಅಗ್ನಿದೇವ, ಇವಳು ನನ್ನ ಪುಲೋಮೆಯ, ನನಗೆ ವಾಗ್ದಾನ ಮಾಡಿಕೊಟ್ಟಂತಹ ಪುಲೋಮೆ ಇವಳೇನಾ ಅಂತ ಹೇಳು ಅಂತ. ಅಗ್ನಿದೇವ ಆಲೋಚನೆ ಮಾಡ್ತಾನೆ, ಇಡೀ ನನ್ನ ಜೀವಮಾನದಲ್ಲಿ ಯಾವತ್ತೂ ಕೂಡ ನಾನು ಸುಳ್ಳಾಡಿಲ್ಲ, ಈಗ ಸತ್ಯವನ್ನು ಹೇಳುವುದಾ? ಸತ್ಯವನ್ನು ಹೇಳಿದರೆ ನಾನು ಭೃಗು ಮಹರ್ಷಿಗಳ ಕೋಪಕ್ಕೆ ತುತ್ತಾಗಬಹುದು, ಅಥವಾ ಅವರು ಶಾಪವನ್ನು ಈಯಬಹುದು ನನಗೆ, ಏನು ಮಾಡಲಿ? ಅಥವಾ ಸುಳ್ಳಾಡುವುದಾ? ಸುಳ್ಳಾಡಿದರೆ ನನ್ನ ವ್ಯಕ್ತಿತ್ವಕ್ಕೆ ಕಳಂಕ ಉಂಟಾಗುತ್ತದೆ, ಏನು ಮಾಡಲಿ ಅಂತ ಆಲೋಚನೆ ಮಾಡಿ ಕೊನೆಗೆ ಸತ್ಯವನ್ನೇ ಹೇಳ್ತಾನೆ. ಹೌದು, ಇವಳು ಪುಲೋಮೆ, ನೀನು ಯಾರ ಜೊತೆಯಲ್ಲಿ ವಾಗ್ದಾನ ಮಾಡಿಕೊಂಡಿದ್ದೀಯಾಗಿತ್ತೋ ಅದೇ ಪುಲೋಮೆ ಈಕೆ ಅಂತ. ಆವಾಗ ಈ ತಕ್ಷಣಕ್ಕೆ ಈ ಪುಲೋಮ ರಾಕ್ಷಸ ತಾನು ಹಂದಿಯ ರೂಪವನ್ನು ತಾಳ್ತಾನೆ ಹಾಗೂ ಪುಲೋಮೆಯನ್ನು ಅಪಹರಿಸಿಕೊಂಡು ಆಕಾಶಕ್ಕೆ ಚಿಮ್ಮಿ ಬಿಡ್ತಾನೆ ಪುಲೋಮ ರಾಕ್ಷಸ. ಆಕೆ ಒಂಬತ್ತು ತಿಂಗಳ ಗರ್ಭಿಣಿ, ಇನ್ನೇನು ಆಕೆಗೆ ಪ್ರಸವ ಕಾಲ ಸಮೀಪದಲ್ಲೇ ಇತ್ತು. ಇವನು ಎಳೆದುಕೊಂಡು ಹೋಗುವಾಗ ಆಕೆಗೆ ಆ ಆಕಾಶ ಮಾರ್ಗದಲ್ಲಿ ಪ್ರಸವ ಅಂತ ಹೇಳುವಂಥದ್ದು ಆಗಿಬಿಡುತ್ತದೆ. ಇದು ಆದ ತಕ್ಷಣ ಅವನು ಹೆದರಿ ಅವಳನ್ನು ಅಲ್ಲೇ ಬಿಟ್ಟು ಬಿಡ್ತಾನೆ. ಮಗು ಹೊರಗೆ ಬಂದು ಬಿಟ್ಟಿತು. ಆ ಮಗು ಭೃಗು ಮಹರ್ಷಿಗಳ ತಪಶಕ್ತಿಯನ್ನು, ಅವನ ತೇಜಸ್ಸನ್ನು, ಅವರ ಕಾಂತಿಯನ್ನು, ಅವರ ಆ ಒಂದು ನಿಷ್ಠೆಯನ್ನು, ಸತ್ಯಸಂಧತೆಯನ್ನು ಎಲ್ಲವನ್ನು ತನ್ನಲ್ಲಿ ಮೈಗೂಡಿಸಿಕೊಂಡು ಬಹಳ ತೇಜೋಪುಂಜನಾಗಿ ಬಂದಂತಹ ಆ ಮಗು ಹುಟ್ಟಿದಾಕ್ಷಣ ತನ್ನ ತಾಯಿಗೆ ಈ ದುರವಸ್ಥೆಯನ್ನು ತಂದು ಕೊಡ್ತಾ ಇರುವಂತಹ ರಾಕ್ಷಸನನ್ನು ನೇರವಾಗಿ ದಿಟ್ಟ ಕಣ್ಣಿನಿಂದ ನೋಡಿಬಿಡ್ತಾನೆ. ಹಾಗೂ ಆ ಪುಲೋಮ ರಾಕ್ಷಸ ಭಸ್ಮನಾಗಿ ಬಿಡ್ತಾನೆ. ಅಲ್ಲಿಯೇ ತಾಯಿಯನ್ನು ಪಾರು ಮಾಡಿತು ಆ ಮಗು. ಹೀಗೆ ಗರ್ಭದಿಂದ ಚ್ಯುತನಾದ ಕಾರಣ, ಚ್ಯುತನಾದದ್ರಿಂದಾಗಿ ಅವನನ್ನು ಮುಂದೆ ಚ್ಯವನ ಅಂತ ಕರೆಯಲ್ಪಡುತ್ತಾನೆ. ಚ್ಯವನತ್ವ ಅಂದರೆ ಈ ರೀತಿಯಾಗಿ ಚ್ಯವನನಿಗೆ ಚ್ಯವನತ್ವವು ಪ್ರಾಪ್ತವಾಯಿತು ಅಂತ. ಅವನು ಚ್ಯವನ. ಇವಳು ಅಲ್ಲಿ ಪ್ರಸವ ಆಗಿದೆ, ಅವಳಿಗೆ ಹೆರಿಗೆ ಆಗಿದೆ, ತಾನು ಅಳುತ್ತಾಳೆ, ತನ್ನ ಈ ಪರಿಸ್ಥಿತಿಯಲ್ಲಿ ಬಹಳ ದುಃಖಿಸ್ತಾಳೆ, ಕಾಡಿನಲ್ಲಿದ್ದಾಳೆ. ಇದನ್ನು ನೋಡಿ ಬ್ರಹ್ಮದೇವರಿಗೆ ಕನಿಕರ ಉಂಟಾಗ್ತದಂತೆ. ಸೊಸೆ, ತನ್ನ ಸೊಸೆ, ಭೃಗು ಮಹರ್ಷಿಗಳು ಬ್ರಹ್ಮದೇವರ ಪುತ್ರರು, ಈಕೆ ಭೃಗು ಮಹರ್ಷಿಗಳ ಪತ್ನಿ, ಸೊಸೆಯಾದದ್ರಿಂದ ಅವರು ದುಃಖಿಸ್ತಾರೆ. ಹಾಗೂ ತನ್ನ ಮಗನಾದಂತಹ ಭೃಗುನಿಗೆ ಸಂದೇಶವನ್ನು ಕಳಿಸಲಾಗ್ತದೆ. ಇವಳು ಅತ್ತು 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 ಇವಳ ಕಣ್ಣೀರ ಧಾರೆ ವಧೂಸರ ಎನ್ನುವಂತಹ ಒಂದು ನದಿಯಾಗಿ ಮಾರ್ಪಾಡಾಗ್ತದೆ ಅಂತ ಮಹಾಭಾರತ. ಹೀಗೆ ಭೃಗು ಮಹರ್ಷಿಗಳು ಬರ್ತಾರೆ, ತನ್ನ ಪತ್ನಿಗೆ ಒದಗಿದಂತಹ ದುಸ್ಥಿತಿಯನ್ನು ನೋಡ್ತಾರೆ, ಆಕೆಯನ್ನು ಸಾಂತ್ವನ ಪಡಿಸ್ತಾರೆ. ಹಾಗೂ ಯಾಕೆ ನಿನಗೆ ಈ ರೀತಿಯಾದಂತಹ ದುಸ್ಥಿತಿ ಒದಗಿತು ಅಂತ ಕೇಳುತ್ತಾರೆ ಭೃಗು ಮಹರ್ಷಿಗಳು. ಯಾರಿಂದ ಹೀಗೆ ಪುಲೋಮ ರಾಕ್ಷಸ ಬಂದಿದ್ದ ಅಂತ ತಿಳಿಯಲ್ಪಟ್ಟೆ, ಆದರೆ ಪುಲೋಮ ರಾಕ್ಷಸನಿಗೆ ನೀನು ನನ್ನನ್ನು ವಿವಾಹವಾಗಿದ್ದಿ ಅಂತ ಹೇಳುವಂಥದ್ದು ಹೇಗೆ ತಿಳಿಯಿತು, ಅದನ್ನು ಅವರಿಗೆ ತಿಳಿಸಿಕೊಟ್ಟವರು ಯಾರು, ಇದನ್ನು ನೀನು ನನಗೆ ತಿಳಿಸು ಅಂತ ಕೇಳುತ್ತಾರೆ. ಆವಾಗ ಅಗ್ನಿದೇವ ಅಂತ ಈಕೆ ಹೇಳುತ್ತಾಳೆ ಪುಲೋಮೆ. ಬಹಳ ಕೋಪಗೊಳ್ಳುತ್ತಾರೆ ಭೃಗು ಮಹರ್ಷಿಗಳು.
ಅಗ್ನಿ ಇದನ್ನು ಮಾಡಿದ್ದಾನೆ, ಅಗ್ನಿಗೆ ಶಾಪ ಕೊಟ್ಟು ಬಿಡ್ತಾರೆ. ಯಾಕೆ ಈ ಕೆಲಸವನ್ನು ಮಾಡಿದಿ, ಈ ರೀತಿಯ ಪರಿಸ್ಥಿತಿ ಪುಲೋಮೆಗೆ ಈ ಕಾಲಕ್ಕೆ ಒದಗುವಂತೆ ಮಾಡಿದಿ ಅಂತ ಅಗ್ನಿದೇವನಿಗೆ ಸರ್ವಭಕ್ಷಕನಾಗು ಅಂತ ಶಾಪವನ್ನು ಕೊಟ್ಟು ಬಿಡ್ತಾರೆ ಭೃಗು ಮಹರ್ಷಿಗಳು. ಅಗ್ನಿದೇವ ತತ್ತರಿಸಿ ಹೋಗ್ತಾನೆ. ಅಗ್ನಿದೇವ ಸರ್ವಭಕ್ಷಕನಾಗುವಂತಿಲ್ಲ. ಲೋಕವ್ಯವಸ್ಥೆಯನ್ನು ನಾವಿವತ್ತು ಗಮನಿಸಿದರೆ ಲೋಕವ್ಯವಸ್ಥೆಯಲ್ಲಿ ಅಗ್ನಿ ಬ್ರಾಹ್ಮಣ ಅಂತೆ. ತನ್ನನ್ನು ತಾನು ಸುಟ್ಟುಕೊಂಡು ಪರರಹಿತಕ್ಕಾಗಿ ಯಾವುದು ದುಡಿತದೋ, ಪರರ ಶ್ರೇಯಸ್ಸಿಗಾಗಿ ಯಾವ ಶಕ್ತಿ ದುಡಿಯುತ್ತದೋ ಅದೆಲ್ಲವೂ ಕೂಡ ಬ್ರಹ್ಮಶಕ್ತಿ, ಬ್ರಾಹ್ಮಣ ಶಕ್ತಿ ಅಂತ. ನಾವು ಬ್ರಾಹ್ಮಣರು ಅಂತ ಹೇಳಿಕೊಳ್ಳುವವರೆಲ್ಲರೂ ನಾವು ಆಲೋಚನೆ ಮಾಡಬೇಕು, ನಾವು ಸ್ವಾರ್ಥ ಚಿಂತನೆಯಲ್ಲೇ ಇದ್ದೇವೋ ಅಥವಾ ಪರರಹಿತ ನಮ್ಮ ಮನಸ್ಸಲ್ಲಿ ಎಲ್ಲಿಯಾದರೂ ಅದರ ಬಗ್ಗೆ ನಾವು ಚಿಂತನೆಯನ್ನು ನಡೆಸ್ತಾ ಇದ್ದೇವೋ ಅಂತ. ನಮಗೆಷ್ಟು ಕಷ್ಟವಾದರೂ ತೊಂದರೆ ಇಲ್ಲ, ನಮ್ಮನ್ನು ನಾವು ಸುಟ್ಟಿಕೊಂಡು ಅಗ್ನಿದೇವನಂತೆ ಪರರಹಿತಕ್ಕಾಗಿ ದುಡಿಯುವುದಿದ್ರೆ, ಈ ಅಗ್ನಿ ಅಂತ ಹೇಳುವಂಥದ್ದು ಎಲ್ಲ ದೇವತೆಗಳ ಮುಖಾಂತ ಕರೆಯಲಾಗುತ್ತದೆ. ಇಲ್ಲಿ ಕೊಟ್ಟಂಥ ಹವಿಸ್ಸನ್ನು ಕೊಂಡೋಗಿ ಆಯಾಯ ದೇವತೆಗಳಿಗೆ ಸಮರ್ಪಕವಾಗಿ ಮುಟ್ಟಿಸುವಂತಹ ಕೆಲಸವನ್ನು ಮಾಡುವವನ ಅಗ್ನಿ. ಇವತ್ತು ಆ ಅಗ್ನಿಗೆ ಶಾಪ ಸಿಕ್ಕಿದೆ ಭೃಗು ಮಹರ್ಷಿಗಳಿಂದ, ತತ್ತರಿಸಿ ಹೋಗಿದ್ದಾನೆ ಅಗ್ನಿ. ಮೂರು ಹೆಸರುಗಳಿಂದ ಕರೆಯಲಾಗ್ತದೆ ಅಗ್ನಿಯನ್ನು ಬೇರೆ ಬೇರೆ ಸಂದರ್ಭಗಳಲ್ಲಿ. ನಮ್ಮ ಜೀವನದಲ್ಲಿ ಅಂತೂ ಕೂಡ ಅಗ್ನಿಯ ಇರುವಿಕೆ ಇಲ್ಲದೆ ನಮಗೆ ಅಸ್ತಿತ್ವವೇ ಇಲ್ಲ, ಉಳಿಯುವಿಕೆಯೇ ಇಲ್ಲ. ಅಗ್ನಿ ಮುಖ್ಯವಾಗಿ ನಾವು ಮನೆಗಳಲ್ಲಿ ಅಗ್ನಿಯನ್ನು ಉಪಯೋಗಿಸುವಾಗ, ದೀಪವನ್ನು ಉರಿಸಲಿಕ್ಕೋ ಅಡುಗೆಯನ್ನು ಮಾಡಲಿಕ್ಕೋ ನಾವು ಅಗ್ನಿಯನ್ನು ಉಪಯೋಗಿಸಿದರೆ ಆ ಸಂದರ್ಭದಲ್ಲಿ ಅಗ್ನಿಯನ್ನು ಕಳೆಯುವಂಥದ್ದು ಗ್ರಾಹ ಗಾರ್ಹಪತ್ಯಾಗ್ನಿ ಅಂತ ಕರೆಯಲಾಗ್ತದೆ. ಗೃಹಸ್ಥಾಶ್ರಮಕ್ಕೆ ಸಂಬಂಧಪಟ್ಟಂತಹ ಕೆಲಸಗಳಲ್ಲಿ ಅಗ್ನಿ ಉಪಯೋಗಕ್ಕೆ ನಮಗೆ ಬರುತ್ತದೆ. ಹಾಗಾಗಿ ಅದು ಗಾರ್ಹಪತ್ಯಾಗ್ನಿ. ಆ ನಂತರ ಅಗ್ನಿ ಯಾವಾಗ ನಮ್ಮ ಶವ ಸಂಸ್ಕಾರ ಸಂದರ್ಭದಲ್ಲಿ ಅಗ್ನಿ ಬಳಸ್ತೇವೆ, ಆ ಚಿತೆಗೆ ಮಾಡುವಂತಹ ಅಗ್ನಿ ಇರ್ಬೋದು, ಆ ಸಂದರ್ಭದಲ್ಲಿ ಉಪಯೋಗಿಸುವಂತಹ ಅಗ್ನಿಯನ್ನು ವಿಶೇಷವಾಗಿ ದಕ್ಷಿಣಾಗ್ನಿ ಅಂತ ಕರೆಯುತ್ತಾರೆ. ಇನ್ನು ಯಜ್ಞಯಾಗಗಳಲ್ಲಿ ಆವಾಹನೆಯನ್ನು ಮಾಡಿ ಉಪಯೋಗಿಸುವಂತಹ ಅಗ್ನಿ, ಆರುಣಿ ಮಥನದ ಮುಖಾಂತರ ಅಗ್ನಿಯನ್ನು ಲೋಕವ್ಯವಸ್ಥೆಯಲ್ಲಿ ಬ್ರಾಹ್ಮಣ ಅಂತ ಕರೆಯಲಾಗುತ್ತದೆ. ಯಾಕೆಂದರೆ ತನ್ನನ್ನು ತಾನು ಸುಟ್ಟುಕೊಂಡು ಪರರಹಿತಕ್ಕಾಗಿ ಯಾವ ಜೀವ ಮಿಡಿಯುತ್ತದೋ ತುಡಿತದೋ ಯಾವ ಶಕ್ತಿ ಕೆಲಸ ಮಾಡ್ತದೋ ಅದೆಲ್ಲವೂ ಕೂಡ ಬ್ರಾಹ್ಮಣರು ಅಂತ. ಬ್ರಾಹ್ಮಣರಿಗೆ ಯಾವತ್ತೂ ಕೂಡ ತನ್ನ ಸುಖದ ಚಿಂತನೆ ಇರುವುದಿಲ್ಲ. ಬ್ರಾಹ್ಮಣ ಜನ್ಮ ಅಂತ ಬಂದದ್ದದ್ದು ಸುಖ ಪಡುವುದಕ್ಕೋಸ್ಕರ ಅಲ್ಲ. ತನಗೆಷ್ಟು ಕಷ್ಟವಾದರೂ ತೊಂದರೆ ಇಲ್ಲ, ಪರರ ಉನ್ನತಿ ಆಗಬೇಕು, ಪರರ ಉನ್ನತಿಯಾಗಬೇಕು, ಪರರ ಶ್ರೇಯಸ್ಸಾಗಬೇಕು ಅಂತ ದುಡಿಯುವಂಥದ್ದು ಬ್ರಾಹ್ಮಣರ ಸ್ವಭಾವ. ಹೀಗಾಗಿ ಈ ಅಗ್ನಿ ಲೋಕ ವ್ಯವಸ್ಥೆಯಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ಇದೆಲ್ಲವನ್ನೂ ಕೂಡ ಪಟ್ಟಿ ಮಾಡಿಕೊಡ್ತಾರೆ. ಸೂರ್ಯ ಶೂದ್ರ ಅಂತ ನಮಗೆ ಮಹಾಭಾರತ ಇತ್ಯಾದಿ ಪುರಾಣಗಳು ಕೂಡ ಹೇಳುತ್ತದೆ. ಹಾಗೇನೆ ಈ ಅಗ್ನಿಯನ್ನು ಬೇರೆ ಬೇರೆ ಸಂದರ್ಭಗಳಲ್ಲಿ ನಾವು ನಮ್ಮ ಜೀವನದಲ್ಲಿ ಉಪಯೋಗಿಸಿಕೊಳ್ಳುತ್ತೇವೆ. ಅಗ್ನಿ ಯಾವಾಗ ನಮ್ಮ ಗೃಹಕೃತ್ಯಗಳಲ್ಲಿ ತಾನು ಪಾಲನ್ನು ತೆಗೆದುಕೊಳ್ಳುತ್ತದೋ, ಉದಾಹರಣೆಗೆ ನಾವು ಮನೆಯಲ್ಲಿ ಆಹಾರವನ್ನು ತಯಾರು ಮಾಡುವಾಗ ಅಡುಗೆಯಲ್ಲಿ ಅಗ್ನಿಯನ್ನು ಉಪಯೋಗಿಸುವಾಗ ಆ ಅಗ್ನಿಯನ್ನು ನಾವು ಗಾರ್ಹಪತ್ಯಾಗ್ನಿ ಅಂತ ಕರಿತೇವೆ.
ಗೃಹಸ್ಥ ಜೀವನಕ್ಕೆ ಅನುಕೂಲವಾಗುವಂತಹ ಅಗ್ನಿ ಅದು. ಅದೇ ರೀತಿಯಾಗಿ ಅಗ್ನಿಯನ್ನು ಶವ ಸಂಸ್ಕಾರದಲ್ಲಿ ಬಳಸುವಾಗ, ಆ ಚಿತೆಗೆ ಅಗ್ನಿಸ್ಪರ್ಶ ಮಾಡುವಾಗ ಅಲ್ಲಿ ಉಪಯೋಗಿಸುವಂತಹ ಅಗ್ನಿಯನ್ನು ದಕ್ಷಿಣಾಗ್ನಿ ಅಂತ ಕರೆಯಲಾಗುತ್ತದೆ. ಇನ್ನು ಯಜ್ಞ ಯಾಗಗಳಲ್ಲಿ ಆರುಣೀ ಮಥನದ ಮುಖಾಂತರ, ಕ್ಷಮಿಸಿ ಅರಣಿ ಮಥನದ ಮುಖಾಂತರ ಯಾವ ಅಗ್ನಿಯನ್ನು ಉತ್ಪನ್ನ ಮಾಡ್ತೇವೋ, ಆವಾಹನೆ ಮಾಡಿಕೊಂಡು ಯಾವ ಅಗ್ನಿಯನ್ನು ಆ ಹೋಮ ಹವನಾದಿಗಳಲ್ಲಿ ಉಪಯೋಗಿಸ್ತಾರೋ ಆ ಅಗ್ನಿಯನ್ನು ಆವಹನೀಯ ಅಗ್ನಿ ಅಂತ ಕರೀತಾರೆ. ಹೀಗೆ ಅಗ್ನಿ ಮೂರು ರೂಪಗಳಲ್ಲಿ ನಮಗೆ ಆಹವನೀಯಾಗ್ನಿಯಾಗಿ ಹಾಗೂ ಗೃಹಸ್ಥಾಶ್ರಮದಲ್ಲಿ ಅದು ಗಾರ್ಹಪತ್ಯಾಗ್ನಿಯಾಗಿ ಹಾಗೂ ತಾನು ದಕ್ಷಿಣಾಗ್ನಿಯಾಗಿ ಶವ ಸಂಸ್ಕಾರದ ಸಂದರ್ಭದಲ್ಲಿ, ಹೀಗೆ ಅಗ್ನಿ ಮೂರು ರೀತಿಯಲ್ಲಿ ನಮಗೆ ಸಹಾಯವನ್ನು ಮಾಡ್ತಾ ಉಂಟು. ಅಂತಹ ಅಗ್ನಿ ಇವತ್ತು ಸರ್ವಭಕ್ಷಕನಾಗುವಂಥ ಶಾಪ ಕೊಟ್ಟರೆ ಹೇಗೆ? ಹಾಗೆ ಆಗುವಂತಿಲ್ಲ. ಈ ದುಃಖವನ್ನು ಸಹಿಸದೆ ಅಗ್ನಿ ಇದ್ದಕ್ಕಿದ್ದಂತೆ ಅಂತರ್ಧಾನನಾಗ್ತಾನೆ, ಅಗ್ನಿ ಇಲ್ಲ. ಪ್ರಪಂಚದಲ್ಲಿ ಅಗ್ನಿ ಇಲ್ಲ ಅಂತಾದರೆ ಯಾವ ಪರಿಸ್ಥಿತಿ ಉಂಟಾಗಬಹುದು? ಲೋಕದಲ್ಲಿ ಯಾವ ಕ್ರಿಯೆಯೂ ನಡೆಯುವುದಿಲ್ಲ. ಭೃಗು ಮಹರ್ಷಿಗಳ ಶಾಪಕ್ಕೆ ನೊಂದಂತಹ ಅಗ್ನಿ ಮಾಯವಾಗಿದ್ದಾನೆ. ಬ್ರಹ್ಮದೇವರು ಬರ್ತಾರೆ. ಬ್ರಹ್ಮದೇವರು ಬಂದು ಭೃಗು ಮಹರ್ಷಿಗಳನ್ನು, ತಮ್ಮ ಮಾನಸ ಪುತ್ರರಾದಂತಹ ಭೃಗು ಮಹರ್ಷಿಗಳನ್ನು ಸಾಂತ್ವನಗೊಳಿಸ್ತಾರೆ. ಕೋಪ ಬಿಡು, ಈ ಕೋಪಕ್ಕೆ ನೀನು ತುತ್ತಾಗಿ ಆ ಅಗ್ನಿಯನ್ನು ಶಪಿಸಿದಿ ಅಂತಾದರೆ ಲೋ ಈ ಲೋಕದ ವ್ಯವಸ್ಥೆ ಹೇಗೆ ನಡೀಲಿಕ್ಕೆ ಸಾಧ್ಯ ಅಂತ ಅವರನ್ನು ಸಮಾಧಾನಪಡಿಸಿ ಆ ಅಸ್ತಂಗತನಾಗಿದ್ದಂತಹ, ಅಲ್ಲಿ ಇಲ್ಲದೆ ಮಾಯವಾದಂತಹ ಅಗ್ನಿಯನ್ನು ಮರಳಿ ಕರೆತರ್ತಾರೆ. ಮತ್ತೆ ಜನಜೀವನ ಮೊದಲಿನ ರೀತಿಯಲ್ಲಿ ನಡೀತದೆ. ಈ ರೀತಿಯಾಗಿ ಚವನತ್ವವು ಪ್ರಾಪ್ತಿಯಾಯಿತು ಅಂತ ಹೇಳುವಂಥದ್ದನ್ನೆಲ್ಲ ಹೇಳ್ತಾ ಇದ್ದಾರೆ ಶೌನಕಾದಿಗಳಿಗೆ ಸೂತ ಪುರಾಣಿಕರು. ಮುಂದೆ ಹೇಳುತ್ತಾರೆ, ಈ ರೀತಿಯಾಗಿ ಚ್ಯವನರು ಬಂದರು. ಚ್ಯವನರಿಗೆ ಹುಟ್ಟಿದಂತಹ ಮಗನೇ ಪ್ರಮತಿ. ಚ್ಯವನರಿಗೆ ಸುಕನ್ಯಳಿಂದ ಹುಟ್ಟಿದವನು ಪ್ರಮತಿ. ಈ ಪ್ರಮತಿಗೆ ಘೃತಾಚಿ ಅಂತ ಹೇಳುವಂತಹ ಅಪ್ಸರೆಯಲ್ಲಿ ಒಂದು ಗಂಡು ಮಗು ಹುಟ್ಟುತ್ತಾನೆ, ಅವನೇ ರುರು. ರುರುವಿಗೆ ವಿದ್ಯಾಭ್ಯಾಸ ಕೊಡಲಾಗ್ತದೆ. ಬ್ರಾಹ್ಮಣ ಅವನಿನ್ನೇನು ವಿವಾಹಕ್ಕೆ ಯೋಗ್ಯನಾದಂತಹ ವಯಸ್ಸಿಗೆ ಬಂದಾಗ ರುರುವಿಗೆ ಕನ್ಯಾ ಅನ್ವೇಷಣೆಯನ್ನು ಮಾಡ್ತಾರೆ. ಹುಡುಗಿ ಹುಡುಕ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಯಾರು ಹೆಣ್ಣು ಅಂದರೆ ಅಲ್ಲೊಂದು ಕಡೆಯಲ್ಲಿ ಸ್ಥೂಲಕೇಶ ಅಂತ ಹೇಳುವಂಥವರೊಬ್ಬರು ಋಷಿಗಳು. ಆ ಸ್ಥೂಲಕೇಶರ ಆಶ್ರಮಕ್ಕೆ ಒಂದು ಹೆಣ್ಣು ಮಗುವನ್ನು ತಂದಿಡಲಾಗುತ್ತದೆ. ಆ ಹೆಣ್ಣು ಮಗು ಯಾರು ಅಂದರೆ ವಿಶ್ವಾವಸು ಹಾಗೂ ಮೇನಕೆ ಇವರಿಬ್ಬರೂ ಕೂಡ ಸೇರಿ ಒಂದು ಹೆಣ್ಣು ಮಗು ಹುಟ್ಟಿರ್ತದೆ. ಆ ಹೆಣ್ಣು ಮಗುವನ್ನು ವಿಶ್ವಾವಸುಗಳು ಎಂತೂ ಕೂಡ ಮಗುವಿನ ಲಾಲನೆ ಪಾಲನೆಯಲ್ಲಿ ತೊಡಗಿಕೊಳ್ಳುವವರಲ್ಲ. ವಿಶ್ವಾಮಿತ್ರರದೇ ಕಥೆ ಇದು. ಅವರು ಕೂಡ ಜ್ಞಾನ ಸಂಪಾದನೆಗೆ ಹೋಗುವಂಥವರು. ಮಧ್ಯದಲ್ಲಿ ಮೇನಕೆಯ ಸಂಗಾಗಿ ಈ ಮಗು ಹುಟ್ಟಿದೆ, ನಿವೃತ್ತಿ ಮಾರ್ಗ ಅವರದ್ದು. ಹೀಗೆ ವಿಶ್ವಾವಸುಗಳಿಗೂ ಮಗು ಬೇಡ, ಮೇನಕೆಗೆ ಎಂತೂ ಇಲ್ಲ, ಭೂಮಿಯಲ್ಲಿ ನಿಲ್ಲುವವಳಲ್ಲ ಅವಳು. ಹೀಗೆ ಮೇನಕೆ ವಿಶ್ವಾಮಿತ್ರಗಳಿಗೆ ಹುಟ್ಟಿದಂತಹ, ಕ್ಷಮಿಸಿ, ಮೇನಕೆ ಹಾಗೂ ವಿಶ್ವಾವಸುಗಳಿಗೆ ಹುಟ್ಟಿದಂತಹ ಒಂದು ಹೆಣ್ಣು ಮಗು. ಆ ಹೆಣ್ಣು ಮಗುವನ್ನು ತಂದು ಸ್ಥೂಲಕೇಶರ ಆಶ್ರಮದಲ್ಲಿ ಇಡಲಾಗ್ತದೆ. ಸ್ಥೂಲಕೇಶರು ಆ ಮಗುವನ್ನು ಸಾಕ್ತಾರೆ, ಬೆಳೆಸ್ತಾರೆ, ಪೋಷಿಸ್ತಾರೆ, ವಿದ್ಯೆಯನ್ನು ಕೊಡ್ತಾರೆ. ಬಹಳ ಸೌಂದರ್ಯವತಿಯಾದಂತಹ ಹೆಣ್ಣು ಮಗುವಾಗಿ ಬೆಳೀತಾಳೆ ಅವಳು. ಬಹಳ ಸೌಂದರ್ಯವಂತವಾದಂತಹ ಮಗು. ಆ ಮಗುವನ್ನು ಇವರು ಪ್ರಮದ್ವರ ಅಂತ ಹೆಸರಿಡುತ್ತಾರೆ. ಬಹಳ ಸುಂದರ ಮಗು ಅದು. ಪ್ರಮದ್ವರೆ ಅಂದರೆ ಅತ್ಯಂತ ಸುಂದರಿ ಅಂತ ಅರ್ಥ. ಈ ಮಗು ತಾನು ಬೆಳೀತಾ ಇರುತ್ತದೆ. ಈ ಮಗುವಿಗೂ ಕೂಡ ವರಾನ್ವೇಷಣೆಯನ್ನು ಪ್ರಾರಂಭ ಮಾಡ್ತಾರೆ ಸ್ಥೂಲಕೇಶರು. ಕೊನೆಗೆ ರುರುವಿನ ಪ್ರಸ್ತಾಪ ಬರ್ತದೆ. ರುರುವಿಗೂ ಹಾಗೂ ಪ್ರಮಧ್ವರೆಗೂ ವಿವಾಹ ಅಂತ ಹೇಳುವಂಥದ್ದು ತೀರ್ಮಾನವಾಗ್ತದೆ. ರುರು ಪ್ರಮಧ್ವರೆಯರಿಗೆ ವಿವಾಹವಾಗಬೇಕು. ಬಹಳ ಪ್ರೀತಿಸ್ತಾನಂತೆ ರುರು ಪ್ರಮಧ್ವರೆಯನ್ನು. ಒಂದರೆ ಕ್ಷಣ ಅವಳನ್ನು ಬಿಟ್ಟಿರ್ಲಿಕ್ಕಿಲ್ಲ. ವಿವಾಹ ಇನ್ನೂ ಆಗಿಲ್ಲ, ಅದರ ಪೂರ್ವದಲ್ಲಿ ಇಬ್ಬರೂ ಕೂಡ ಬಹಳ ಸಂತೋಷಗೊಂಡ ಒಪ್ಪಿರ್ತಾರೆ ಈ ವಿವಾಹಕ್ಕೆ. ಹೀಗಿರ್ಬೇಕಾದ್ರೆ ಒಂದು ದಿನ ಈ ಪ್ರಮದ್ವರೆ ತನ್ನ ಆಶ್ರಮದ ಸಮೀಪದಲ್ಲಿ ಸಖಿಯರ ಜೊತೆಯಲ್ಲಿ ತಾನು ಆಟ ಆಡ್ತಾ ಇದ್ದಾಳೆ. ಇದ್ದಕ್ಕಿದ್ದಾಗೆ ಒಂದು ಸರ್ಪ ಅಲ್ಲಿರ್ತದೆ. ಅದನ್ನು ಗಮನಿಸದೆ ಅದಕ್ಕೆ ತುಳಿದು ಬಿಡ್ತಾಳೆ. ಪರಿಣಾಮವಾಗಿ ಆ ಸರ್ಪ ಇವಳಿಗೆ ಕಚ್ಚಿ ಬಿಡುತ್ತದೆ ಹಾಗೂ ಪ್ರಮದ್ವರೆ ಮೃತ್ಯುವಶಳಾಗ್ತಾಳೆ, ಸತ್ತು ಬೀಳ್ತಾಳೆ ಪ್ರಮದ್ವರೆ. ಇಡೀ ಆಶ್ರಮವಾಸಿಗಳಿಗೆ ದುಃಖ. ರುರುವಿಗೂ ಕೂಡ ಸಂದೇಶ ಹೋಗ್ತದೆ, ಅತ್ಯಂತ ಸುಂದರಿ ಇವಳು ಇವತ್ತು ಹೆಣವಾಗಿ ಮಲಗಿದ್ದಾಳೆ, ಪ್ರಮದ್ವರೆಯ ಶರೀರದಲ್ಲಿ ಆ ಜೀವಾತ್ಮ ಇಲ್ಲ, ಬಹಳ ದುಃಖಿಸ್ತಾನಂತೆ ರುರು. ಎಷ್ಟು ಆರ್ತನಾದ ಅಂದರೆ ಮಹಾಭಾರತದಲ್ಲಿ ನಾವು ನೋಡಬೇಕು ರುರುವಿನ ಆ ಒಂದು ದುಃಖ ಹೇಗಿತ್ತು, ಅವನ ಪ್ರೀತಿ ಎಷ್ಟಿತ್ತು ತನ್ನ ಆ ವಿವಾಹವಾಗುವಂಥ ಆ ಹುಡುಗಿಯ ಬಗ್ಗೆ ಅಂತ ತುಂಬ ಅಳುತ್ತಾನೆ. ಇವನ ಈ ರೋದನ ಎಷ್ಟಿತ್ತು ಅಂದರೆ ದೇವಲೋಕಕ್ಕೂ ಹೋಗಿ ತಲುಪುತ್ತದಂತೆ. ದೇವಲೋಕಕ್ಕೆ ಹೋಗಿ ತಲುಪಿ ಅಲ್ಲಿಂದ ಒಬ್ಬ ದೇವ ದೇವದೂತ ಬರ್ತಾನೆ. ದೇವದೂತ ಬಂದು ಇವನು ಪ್ರಮದ್ವರೆಯ ಆ ಸತ್ತಂತಹ ಶರೀರವನ್ನು ಇಟ್ಟುಕೊಂಡು ತಾನು ರೋಧಿಸ್ತಾ ಇದ್ದಾನೆ. ಬಂದಂತಹ ದೇವದೂತ ಹೇಳ್ತಾನೆ, ನೋಡಪ್ಪ, ಆಕೆಯ ಆಯುಷ್ಯ ಮುಗಿದು ಹೋಗಿದೆ, ನೀನು ಎಷ್ಟೋ ರೋಧಿಸಿದ್ರೂ ಕೂಡ ಅವಳು ಮರಳಿ ಬರುವುದಿಲ್ಲ, ರೋಧಿಸಬೇಡ, ಮುಂದಿನ ಕೆಲಸಗಳನ್ನು ಪ್ರಾರಂಭ ಮಾಡು ಅಂತ. ಆದರೆ ಇವನು ಕೇಳುವುದೇ ಇಲ್ಲ. ಕೊನೆಗೆ ಆ ದೇವದೂತನ ಮನಸ್ಸು ಕರಗಿತೋ ಏನೋ ಅಂತ ಹೇಳುವ ಹಾಗೆ ಆ ದೇವದೂತ ಹೇಳ್ತಾನೆ, ಸರಿ ಇವಳನ್ನು ಬದುಕಿಸಿ ಕೊಡ್ತೇನೆ, ನಿನ್ನ ಅರ್ಧ ಆಯುಷ್ಯವನ್ನು ಇವಳಿಗೆ ಕೊಡಬೇಕು ಅಂತ ರುರುವಿಗೆ. ಆಗಿನ ಕಾಲಕ್ಕೆ ಪ್ರತಿಯೊಬ್ಬರಿಗೂ ಕೂಡ ಸಾವಿರ ಸಾವಿರ ವರ್ಷಗಳ ಆಯುಷ್ಯ ಇತ್ತು. ಈಗದ ಹಾಗೆ ಆಯುಷ್ಯಕ್ಕೆ ಸೀಮೆ ಮೇರೆ ಅಂತ ಹೇಳುವಂಥದ್ದು ಆಗ ಇರಲಿಲ್ಲ. ಆದರೆ ಆಯುಷ್ಯ ನಿಗದಿಯೇ ಆಗಿತ್ತು. ನಿನ್ನ ಆಯುಷ್ಯದ ಅರ್ಧ ಆಯುಷ್ಯವನ್ನು ಅವನಿಗೆ ಕೊಡು, ಅವಳಿಗೆ ಕೊಡು, ಪ್ರಮದ್ವರೆಗೆ ಬದುಕಿಸಿ ಕೊಡ್ತೇನೆ ಅಂತ. ಇವನು ಸಂತೋಷವಾಗಿಯೇ ಒಪ್ಪುತ್ತಾನೆ. ದೇವದೂತ ರುರುವಿನ ಅರ್ಧ ಆಯುಷ್ಯವನ್ನು ಪ್ರಮದ್ವರೆಗೆ ಕೊಟ್ಟು ಪ್ರಮದ್ವರೆಯನ್ನು ಬದುಕಿಸ್ತಾನೆ. ಮುಂದೆ ರುರು ಪ್ರಮದ್ವರೆಯರಿಗೆ ವಿವಾಹವಾಗುತ್ತದೆ. ಮುಂದೆ ಹುಟ್ಟುವಂತಹ ಮಗನೇ ಶುನಕರು ಅಂತ ಹೇಳಿದ ಹಾಗೆ ಈ ಶೌನಕಾದಿಗಳ ಪ್ರಪಿತಾಮಹರು. ರುರು ಪ್ರಮದ್ವರೆಯನ್ನೇನೋ ಬದುಕಿಸಿಕೊಂಡ, ಆದರೆ ಅವನಲ್ಲಿ ಸರ್ಪಗಳ ಮೇಲಿದ್ದಂಥ ಆ ಸಿಟ್ಟು ಒಂದು ಹಾಗೇ ಉಳಿದು ಬಿಟ್ಟಿತು. ನನ್ನ ಆ ಪತ್ನಿಯನ್ನು ಕೊಂದಂತಹ ಸರ್ಪ, ನನಗೆ ಅತ್ಯಂತ ದುಃಖವನ್ನು ತಂದುಕೊಟ್ಟಂತಹ ಜೀವ ಆ ಸರ್ಪಗಳು, ಜೀವರಾಶಿಗಳಲ್ಲಿ ಅದು ಒಂದು ಬಿಡುವುದಿಲ್ಲ ಅಂತ ತೀರ್ಮಾನ ಮಾಡ್ತಾನೆ. ಆವತ್ತಿನಿಂದ ಅವನು ಎಲ್ಲಿಯೇ ಹಾವನ್ನು ಕಂಡರೂ ಕೂಡ ಅದನ್ನು ಬಾಲದನ್ನು ಹಿಡಿಯುವುದು, ಗಿರಗಿರನೆ ತಿರುಗಿಸಿ ಬಂಡೆಗೆ ಅಪ್ಪಳಿಸಿ ಹಾವನ್ನು ಕೊಲ್ತಿದ್ದಂತೆ. ಹೀಗೆ ಲಕ್ಷಾಂತರ ಹಾವುಗಳನ್ನು ಹುಡುಕಿ ಹುಡುಕಿ ಹಾವನ್ನು ಕೊಳ್ಳುವವನು ರುರು.
ಹೀಗೆ ರುರು ಒಂದು ದಿವಸ ತಿರುಗಾಡ್ತಾ ಇರಬೇಕಾದ್ರೆ ಆತ ಎಲ್ಲೋ ಬೇಟೆಗೆ ಹೋಗಿದ್ದಾನೆ, ಕಾಡಲ್ಲಿದ್ದಾನೆ. ಆವಾಗ ಇದ್ದಕ್ಕಿದ್ದ ಹಾಗೆ ಆತ ಯಾವುದೋ ಒಂದು ಸುರುಳಿಯಾಗಿ ಮಲಗಿದ್ದಂತಹ ಒಂದು ಸರ್ಪಕ್ಕೆ ಮೆಟ್ಟಿ ಬಿಡ್ತಾನೆ. ಮೆಟ್ಟಿದ ಕ್ಷಣ ಆ ಸರ್ಪ ಮಾತಾಡಲಿಕ್ಕೆ ಪ್ರಾರಂಭ ಮಾಡ್ತದೆ. ಇವನು ಆ ಸರ್ಪವನ್ನು ಹಿಡ್ಕೊಂಡಿದ್ದಾನೆ, ಮತ್ತೆ ಮಾಮೂಲು ಯಥಾಸ್ಥಿತಿಯಲ್ಲಿ ಅದನ್ನು ಬೀಸಿ ಅದರ ತಲೆಯನ್ನು ಹಿಡಿದು ಇನ್ನೇನು ಬಂಡೆಗೆ ಅಪ್ಪಳಿಸಬೇಕು. ಆವಾಗ ಆ ಸರ್ಪ ಮಾತಾಡುತ್ತದೆ, ಯಾಕಪ್ಪ ಹೀಗೆ ಮಾಡ್ತಾ ಇದ್ದಿ, ನಾನು ಏನು ತಪ್ಪು ಮಾಡಿದೆ ನಿನಗೆ? ನನ್ನಷ್ಟಕ್ಕೆ ನಾನು ಅರಣ್ಯದಲ್ಲಿ ಮಲಗಿದ್ದೆ, ನೀನಾಗೆ ಬಂದು ನನಗೆ ಮೆಟ್ಟಿದಿ, ನನ್ನನ್ನು ಸಾಯಿಸ್ಲಿಕ್ಕೆ ಹೊರಟಿದ್ದಿ ಅಂತ. ಈತ ಆಲೋಚನೆ ಮಾಡ್ತಾನೆ, ಈ ಸರ್ಪ ಮಾತಾಡ್ತಾ ಇದೆಯಲ್ಲ, ಇದು ಸಾಮಾನ್ಯವಾದಂತಹ ಸರ್ಪ ಅಲ್ಲ ಅಂತ. ಆಗ ಇವನು ಕೇಳ್ತಾನೆ, ನೀನು ಯಾರು? ಈ ಮಾತಾಡ್ತಾ ಇದ್ದಂತಹ ಸರ್ಪವನ್ನು ನಾನು ಇಲ್ಲಿವರೆಗೆ ಕಂಡಿಲ್ಲ ಅಂತ. ಆಗ ಆ ಸರ್ಪ ಹೇಳುತ್ತದೆ, ನನ್ನ ಹೆಸರು ಡುಂಡುಭ ಜಾತಿಯ ಸರ್ಪ ಅದು ಅಂತ ಮಹಾಭಾರತದಲ್ಲಿ ಕೊಡ್ತಾರೆ. ಡುಂಡುಭ ಜಾತಿಯ ಸರ್ಪ, ರುರು ಡುಂಡುಭ ಸಂವಾದ ಅಂತ ಮುಂದೆ ಬರ್ತದೆ. ಆ ಸರ್ಪ ಹೇಳುತ್ತದೆ, ನಾನು ಮೂಲತಃ ಸರ್ಪ ಅಲ್ಲಪ್ಪ, ನಾನೊಬ್ಬ ಋಷಿಕುಮಾರ, ನನ್ನ ಹೆಸರು ಸಹಸ್ರಪಾದ ಅಂತಾಗಿತ್ತು. ಸಹಸ್ರಪಾದ, ನಾನು ನನ್ನ ಗುರುಗಳ ಆಶ್ರಮದಲ್ಲಿ ಸಂತೋಷವಾಗಿದ್ದೆ, ನಾನು ಅವರಿಂದ ವಿದ್ಯಾಭ್ಯಾಸವನ್ನು ಕಲ್ತುಕೊಂಡಿದ್ದೆ. ನಾನಿವತ್ತು ಶಾಪದಿಂದಾಗಿ ಈ ಹಾವಿನ ರೂಪದಲ್ಲಿದ್ದೇನೆ. ನಾನು ಹಾವಲ್ಲ, ನಾನು ಸಹಸ್ರಪಾದ ಅಂತ ಹೇಳುವಂತಹ ಋಷಿಕುಮಾರ. ಗುರುಗಳ ಆಶ್ರಮದಲ್ಲಿ ಸಂತೋಷದಲ್ಲಿದ್ದೆ. ನನಗೊಬ್ಬ ಮಿತ್ರನಿದ್ದ, ಖಗಮ ಅಂತ ಅವನ ಹೆಸರು. ನಾನು ಹಾಗೂ ಖಗಮ ಒಂದು ದಿವಸ ನಾವಿಬ್ಬರೇ ಆಶ್ರಮದಲ್ಲಿತ್ತು ಇದ್ದೆವು. ತುಂಬ ಸಮಯ ಇತ್ತು ನಮ್ಮ ಬಳಿಯಲ್ಲಿ, ಅಧ್ಯಯನ ಎಲ್ಲವೂ ಆಗಿತ್ತು. ಅವನು ನನ್ನ ಗೆಳೆಯ ಖಗಮ, ಅವನೇನೋ ಒಳಗಡೆ ಏನೋ ಕೆಲಸ ಮಾಡ್ತಾ ಇದ್ದ. ನನ್ನಲ್ಲಿ ಬಹಳ ಸಮಯ ಇತ್ತಲ್ಲ, ಅಲ್ಲೇ ದರ್ಭೆಯ ರಾಶಿ ಇತ್ತು. ಆ ದರ್ಭೆಯನ್ನು ತಿರುಗಿಸಿ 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 ಒಂದು ಕೃತಕವಾದಂಥ ಹಾವನ್ನು ನಾನು ಸಿದ್ಧ ಮಾಡಿದ್ದೆ. ಆ ದರ್ಭೆಯಿಂದ ಹಾವನ್ನು ಸಿದ್ಧ ಮಾಡಿ ಒಳಗಡೆ ಖಗಮ ಅವನದ್ದೇ ಏನೋ ಕೆಲಸದಲ್ಲಿ ತಲ್ಲೀನನಾಗಿದ್ದಾನೆ. ಚೇಷ್ಟೆ ಮಾಡುವಂತಹ ಉದ್ದೇಶದಿಂದ ಈ ಸಹಸ್ರಪಾದ ಏನು ಮಾಡ್ತಾನೆ, ದರ್ಭೆಯಲ್ಲಿ ಮಾಡಿದಂಥ ಹಾವನ್ನು ಮೆಲ್ಲ ಕೊಂಡೋಗಿ ಖಗಮನಿಗೆ ಗೊತ್ತಾಗದ ಹಾಗೆ ಅವನ ಬೆನ್ನ ಹಿಂದಿಂದ ಅವನ ಮೈ ಮೇಲೆ ಹಾಕಿಬಿಟ್ಟೆ. ಒಮ್ಮೆಲೆ ಭಯ ಪಡ್ತಾನೆ ಖಗಮ. ಭಯದಿಂದ ಅವನು ಏನು ಮಾಡ್ತಿದ್ದೇನೆ ಅಂತ ಗೊತ್ತಾಗದೆ ನನಗೆ ಶಾಪ ಕೊಟ್ಟು ಬಿಟ್ಟ. ನೀನು ಹಾವಾಗಿ ಹುಟ್ಟು ಅಂತ ಶಾಪ ಕೊಟ್ಟ. ಅವನ ಶಾಪದ ಫಲವಾಗಿ ನಾನು ಹಾವಾದೆ. ನಾನು ಕೇಳ್ತೇನೆ ಅವನ ಹತ್ರ, ನೋಡಪ್ಪ ಚೇಷ್ಟೆ ಮಾಡಲಿಕ್ಕೆ ಬಂದೆ, ಗೆಳೆಯ ಅಲ್ವ ನಾನು, ನಿನ್ನ ಮೇಲಿನ ಸಲುಗೆಯಿಂದಾಗಿ ನಿನ್ನ ಮೇಲೆ ಹಾವನ್ನು ಹಾಕಿದೆ, ಅದಕ್ಕೆ ನನಗೆ ಇಂತಹ ಘೋರವಾದಂತಹ ಶಾಪವನ್ನು ಕೊಟ್ಟು ಬಿಡುವುದ ನೀನು? ಮಾ ಬ್ರಾಹ್ಮಣರ ಮಾತು ಅಂತ ಹೇಳಿದರೆ ಸಾಮಾನ್ಯ ಮಾತಲ್ಲ ಅದು. ಈಗ ಈ ಕಷ್ಟವನ್ನು ನಾನು ಅನುಭವಿಸಲೇಬೇಕಾಗಿದೆ, ಶಾಪವನ್ನು ನಾನು ಅನುಭವಿಸಲೇಬೇಕು, ಹಾಗಾದರೆ ಈ ಶಾಪದಿಂದ ವಿಮೋಚನೆಯನ್ನು ನೀನೇ ಹೇಳಿಬಿಡು ಅಂತ. ಆವಾಗ ಖಗಮ ಹೇಳ್ತಾನೆ, ಅಚಾತುರ್ಯವಾಯಿತು, ಕೋಪಕ್ಕೆ ಮನಸ್ಸು ಹೋಗಿ ನಂದು ನಿನಗೆ ಶಾಪ ಕೊಟ್ಟು ಬಿಟ್ಟೆ. ಆದರೆ ಯಾವಾಗ ಮುಂದೆ ಭೃಗುವಂಶದ ಕುಡಿಯಾದಂತಹ ರುರುವನ್ನು ನೀನು ಭೇಟಿಯಾಗ್ತೀಯೋ, ರುರುವಿನ ಜೊತೆಯಲ್ಲಿ ನಿನ್ನ ಸಂಭಾಷಣೆ ನಡೀತದೋ, ಆವಾಗ ನಿನ್ನ ಶಾಪ ವಿಮೋಚನೆಯಾಗುತ್ತದೆ ಅಂತ ಖಗಮ ಹೇಳುತ್ತಾನೆ. ಈವಾಗ ಡುಂಡುಭ ಎನ್ನುವಂತಹ ಜಾತಿಯ ಆ ಹಾವು ಹೇಳುತ್ತದೆ, ನೋಡಪ್ಪ, ಇವತ್ತು ನಿನ್ನ ಜೊತೆ ನಾನು ಮಾತಾಡ್ತಾ ಇದ್ದೇನೆ, ನನ್ನ ಕಥೆಯನ್ನೆಲ್ಲ ನೀನು ಕೇಳುತ್ತಾ ಇದ್ದಿ, ಇಷ್ಟರವರೆಗೆ ಯಾರಿಗೂ ನನ್ನ ಕಥೆಯನ್ನು ನಾನು ಹೇಳಿಲ್ಲ, ಯಾರೂ ನನಗೆ ಈ ರೀತಿ ಭೇಟಿಯಾಗಿಲ್ಲ, ಹಾಗಾಗಿ ನೀನುವೇ ರು ನೀನೇ ರುರು ಇರಬಹುದು ಅಂತ ನನ್ನ ಮನಸ್ಸಿಗೆ ಭಾಸವಾಗ್ತಾ ಉಂಟು, ನೀನು ಯಾರು ಅಂತ. ಆಗ ಅವನು ಹೇಳ್ತಾನೆ, ಹೌದು ನಾನೇ ರುರು ಅಂತ. ಹೀಗೆ ಹಾಗಾದರೆ ಈತ ಹೇಳ್ತಾನೆ, ಡುಂಡುಭ ಅಲ್ಲಿ ರುರುವಿಗೆ ಹೇಳ್ತಾನೆ, ನೋಡು ನಾನು ಇಂಥವನು ಅಂತ ನಿನಗೆ ಹೇಳಿದೆ, ಈ ರೀತಿಯಾಗಿ ನನಗೆ ಶಾಪದಿಂದಾಗಿ ಸರ್ಪವಾಗಿದ್ದೇನೆ, ಆದರೆ ನೀನು ಇಡೀ ಸರ್ಪಕುಲವನ್ನೇ ನಾಶ ಮಾಡ್ತಾ ಇದ್ದಿ ಅಂತ ಹೇಳ್ತಾ ಇದ್ದಿ, ಬ್ರಾಹ್ಮಣರಿಗೆ ಹಿಂಸೆ ಶೋಭೆಯಲ್ಲಪ್ಪ ಅಂತ ಹೇಳ್ತಾನೆ. ಬ್ರಾಹ್ಮಣರ ಗುಣಗಳು ಏನು, ಬ್ರಾಹ್ಮಣ ವರ್ಣದ ಗುಣಗಳು ಏನು? ಬ್ರಾಹ್ಮಣರು ಯಾವಾಗಲೂ ಕೂಡ ಇತರರ ಕಷ್ಟಕ್ಕೆ ತಾವು ಮರುಗುವಂಥವರು, ಕ್ಷಮೆ, ಸತ್ಯ, ಅದೇ ರೀತಿಯಾಗಿ ಮತ್ತೊಬ್ಬರನ್ನು ಕ್ಷಮಿಸುವಂಥದ್ದು, ಇದೆಲ್ಲ ಅವರಲ್ಲಿ ರಕ್ತಗತವಾಗಿ ಸಹಜವಾಗಿ ಬರಬೇಕಾದಂತಹ ಗುಣಗಳು. ಇನ್ನೊಬ್ಬರು ದ್ವೇಷಿಸ್ತಾ ಇದ್ರೂ ಕೂಡ ಅವರಲ್ಲಿ ನಮ್ಮಲ್ಲಿ ಪ್ರೀತಿ ಉಂಟಾಗುವಂತೆ ಮಾಡಬೇಕಾದದ್ದು ಬ್ರಾಹ್ಮಣರ ಧರ್ಮ. ಹೀಗಿದ್ದಾಗ ನೀನು ಈ ರೀತಿಯಾಗಿ ಮಾಡ್ತಾ ಇದ್ದೀಯಲ್ಲ, ಕ್ಷಮೆ ನಿನ್ನಲ್ಲಿ ಇಲ್ವಾ? ಕ್ಷಮಾಗುಣವನ್ನು ಬೆಳೆಸಿಕೋ, ಬ್ರಾಹ್ಮಣರಿಗೆ ಕ್ಷಮೆಯೇ ಭೂಷಣಪ್ಪ ಅಂತ ಹೇಳ್ತಾನೆ. ಹಿಂದೊಮ್ಮೆ ಜನಮೇಜಯ ರಾಜ ಸರ್ಪಯಾಗವನ್ನು ಮಾಡಿದ್ದ. ಎಂತಹ ದುಷ್ಕೃತ್ಯ ಅಂದರೆ ಪ್ರಪಂಚದಲ್ಲಿದ್ದ ಸಾವಿರ ಸಾವಿರ ಸರ್ಪಗಳು ಬಂದು ಆ ಅಗ್ನಿಕುಂಡಕ್ಕೆ ಬಿದ್ದು ನಾಶವಾಗಿ ಹೋಯಿತಪ್ಪ. ಕ್ಷಮೆ ಅಂತ ಹೇಳುವಂಥದ್ದು ಕ್ಷತ್ರಿಯನಾದಂಥ ಅವನ ಅಂತರಂಗದಲ್ಲಿ ಇರಲಿಲ್ಲ. ಆದರೆ ಆ ಸಂದರ್ಭಕ್ಕೆ ಬಂದು ಆ ಯಾಗವನ್ನು ನಿಲ್ಲಿಸಿ ಅಲ್ಲಿ ನಡೆಯುತ್ತಾ ಇದ್ದಂಥ ಆ ವಿಧ್ವಂಸ ಕೃತ್ಯವನ್ನು ನಿಲ್ಲಿಸಿದಂಥವನು ಒಬ್ಬ ಬ್ರಾಹ್ಮಣ, ಆಸ್ತೀಕನೆಂಬ ಬ್ರಾಹ್ಮಣ. ಹಾಗಾಗಿ ನೀನು ಬ್ರಾಹ್ಮಣ ಕುಲದಲ್ಲಿ ಬಂದಿದ್ದಿ, ಆಸ್ತೀಕನಂತಹ ಗುಣಗಳನ್ನು ಬೆಳೆಸಿಕೋ, ಕ್ಷಮಾಗುಣವನ್ನು ಬೆಳೆಸಿಕೋ, ಅದು ಬಿಟ್ಟು ಈ ಹಿಂಸೆಗೆ ನೀನು ಹೋಗಬೇಡ ಅಂತ ಹೇಳ್ತಾನೆ ಡುಂಡುಭ. ಈ ಮಹಾಭಾರತದಲ್ಲಿ ಒಂದು ಪ್ರಸಂಗ ಬರ್ತದೆ, ಇಲ್ಲಿಯೇ ಮುಂದೆ ಒಂದು ಸಂಭಾಷಣೆಯ ಒಂದು ಭಾಗ, ರುರು ಡುಂಡುಭರ ಸಂಭಾಷಣೆ ಅಂತ. ಆ ಭಾಗವನ್ನು ಓದಿ ನೋಡಬೇಕು ನಾವು. ಹಿಂಸೆ ಯಾಕೆ ಸಲ್ಲದು, ಅಹಿಂಸೆಯ ಬಗ್ಗೆ ಆ ಡುಂಡುಭ ಎನ್ನುವಂಥ ಆ ಹಾವು ರುರುವಿಗೆ ನುಡಿಯುವಂತಹ ಮಾತುಗಳು. ನಾವಿವತ್ತು ಮಹಾಭಾರತ ಯುದ್ಧದ ಕತೆ, ಜಗಳದ ಕತೆ ಏನು ಉಂಟು ಅದರಲ್ಲಿ, ಅಲ್ಲಿಂದ ಬಾಣ ಇಲ್ಲಿಂದ ಬಾಣ, ತತನ್ ತಂತ್ರ ಕುತಂತ್ರಗಳು, ಶಕುನಿ ಬಂದ ಸೋಲಿಸಿದ, ದುರ್ಯೋಧನ ಬಂದ ಮೋಸ ಮಾಡಿದ, ಯುಧಿಷ್ಠಿರನ ಧರ್ಮ, ಪಾಂಡವರ ಸತ್ಯಸಂಧತೆ, ಇಷ್ಟೇ ಮಹಾಭಾರತ ಅಂತ ನಾವು ಹೇಳುತ್ತೇವೆ. ಆದರೆ ಮಹಾಭಾರತದಲ್ಲಿ ಇಲ್ಲದೆ ಇರುವ ವಿಚಾರ ಅಲ್ಲ, ಇದಿಷ್ಟೇ ಇದ್ದ ಇರುವುದಲ್ಲ ಮಹಾಭಾರತದಲ್ಲಿ. ಮಹಾಭಾರತದಲ್ಲಿ ರುರು ರುಂಡಭರ ಸಂ ಈ ಒಂದು ಸಂಭಾಷಣೆಯಲ್ಲಿ ಅಹಿಂಸೆಯ ಬಗ್ಗೆ ಮಾತಾಡ್ತಾನೆ. ಆ ಬಗ್ಗೆ ವೇದವ್ಯಾಸರು ಡುಂಡುಭನ ಬಾಯಿಯಿಂದ ಮಾತನ್ನು ಹೊರಡಿಸ್ತಾರೆ. ಆ ಭಾಗಗಳನ್ನೆಲ್ಲ ನಾವು ಓದಬೇಕು. ಅಲ್ಲಿ ಏನು ಉಂಟು ಅಂತ ಹೇಳುವಂಥದ್ದನ್ನು ಸಂಕ್ಷೇಪ ಪೂರ್ತಿಯಾಗಿ ಹೇಳಲಿಕ್ಕೆ ನಮಗೆ ಸಮಯಾವಕಾಶ ಸಾಕಾಗುವುದಿಲ್ಲ. ಆದರೆ ಆ ಭಾಗಗಳನ್ನು ನಾವೇ ಓದಬೇಕು. ಮಹಾಭಾರತ ಅದೆಂಥ ವೈಚಿತ್ರ್ಯ, ಅದೆಂಥ ಅದ್ಭುತ ಅಂತ ಹೇಳುವಂಥ ಅರಿವು ನಮಗೆ ಆಗ್ತದೆ.
ಈ ರೀತಿಯಾಗಿ ರುರು ಡುಂಡುಭರ ಸಂಭಾಷಣೆ. ಆವಾಗ ರುರು ಈ ರೀತಿಯೆಲ್ಲ ಆಯಿತು ಅಂತ ಹೇಳ್ತಾನೆ. ಸಹಸ್ರಪಾದ ಅಂತ ಹೇಳುವಂತಹ ಒಬ್ಬ ಋಷಿಕುಮಾರ ಡುಂಡುಭನ ರೂಪದಲ್ಲಿ ಇರುವಂಥದ್ದು, ಡುಂಡುಭ ಹಾವಿನ ರೂಪದಲ್ಲಿ. ಆತನಿಗೆ ಶಾಪ ವಿಮೋಚನೆ ಆಗ್ತದೆ ರುರುವಿನ ಹತ್ರ ಮಾತಾಡ್ತಾ ಇದ್ದಂತೆ. ಆಗ ಅವನು ಹೇಳ್ತಾನೆ, ಜನಮೇಜಯನ ಸರ್ಪಯಾಗ ಅಂತ ಹೇಳಿದ್ರಿ, ಆಸ್ತೀಕ ಅಂತ ಹೇಳಿದ್ರಿ, ಏನಾಯ್ತಿದು, ಏನು ಕತೆ, ಯಾಕೆ ಜನಮೇಜಯ ಆ ಸರ್ಪವನ್ನೆಲ್ಲ ತಂದು ಸಾಯಿಸಬೇಕು ಅಂತಹ ಒಂದು ಯಾಗವನ್ನು ಮಾಡ್ತಾನೆ, ಕಾರಣ ಏನು ಅಂತ ಕೇಳ್ತಾನೆ. ಇದರ ಬಗ್ಗೆ ನಮಗೆ ಸವಿವರವಾಗಿ ಹೇಳಿ, ಅವನ ಆಸ್ತಿಕ ಯಾರು ಅದನ್ನು ಹೇಳಿ ಅಂತ, ಆಸ್ತಿಕನಲ್ಲಿದ್ದಂಥ ಕ್ಷಮಾಗುಣ ಏನು ಇದನ್ನು ನನಗೆ ಹೇಳಿ ಅಂತ. ಆದರೆ ಇಷ್ಟೊತ್ತಿಗೆ ಸಹಸ್ರಪಾದ ಇವನಿಗೆ ಯಾವುದೇ ಉತ್ತರವನ್ನು ಕೊಡದೆ ಅದೃಶ್ಯನಾಗಿ ಬಿಡ್ತಾನೆ. ಸಹಸ್ರಪಾದ ಇಲ್ಲ. ರುರುವಿಗೆ ಈಗ ಒಂದು ವಿಚಾರವನ್ನು ತಿಳ್ಕೊಳ್ಬೇಕು ಅಂತ ಹೇಳುವಂತಹ ತೀವ್ರವಾದಂಥ ಅಭಿಲಾಷೆ ಮನದಲ್ಲಿ ಕೂತು ಬಿಟ್ಟಿದೆ. ಈಗ ಹೇಗಾದರೂ ಮಾಡಿ ಈ ವಿಷಯವನ್ನು ತಿಳಿಬೇಕು. ತಾನು ಸಿಕ್ಕ ಸಿಕ್ಕವರಲ್ಲೆಲ್ಲ ಹೋಗಿ ಕೇಳ್ತಾನೆ, ಇಲ್ಲ, ಮೂರ್ಛೆ ತಪ್ಪಿ ಬಿದ್ದು ಬಿಡ್ತಾನಂತೆ, ನನಗೆ ಆ ವಿಚಾರವನ್ನು ತಿಳಿಯದೆ ನೆಮ್ಮದಿ ಇಲ್ಲ ಅಂತ. ಇಲ್ಲಿ ನಮಗೆ ಏನು ಗೊತ್ತಾಗ್ತದೆ ಅಂತ ಹೇಳಿದರೆ, ಯಾವುದಾದರೂ ಒಂದು ವಿಚಾರವನ್ನು ತಿಳ್ಕೊಳ್ಬೇಕು ಅಂತಿದ್ರೆ ಆ ವಿಚಾರಕ್ಕಾಗಿ ನಾವು ಕಾತರದಿಂದ ಕಾಯಬೇಕು, ಕೊನೆಗೆ ಸಾಯಬೇಕು. ಆವಾಗ ಅದನ್ನು ನಮಗೆ ತಿಳಿಸುವಂತಹ ಒಂದು ವ್ಯಕ್ತಿಯೋ ಶಕ್ತಿಯೋ ನಮಗೆ ಪ್ರಾಪ್ತವಾಗ್ತದೆ ಅಂತ. ಈ ರೀತಿ ರುರುವಿನ ಆ ಒಂದು ಆ ಗೊಂದಲ ಹೇಗಿತ್ತು, ಅವನ ಒತ್ತಡ ಹೇಗಿತ್ತು, ಅವನ ಮನಸ್ಥಿತಿ ಹೇಗಿತ್ತು, ಮುಂದೆ ಅವನಿಗೆ ಉತ್ತರವನ್ನು ಕೊಡುವವರು ಯಾರು, ಜನಮೇಜಯನ ಈ ಸರ್ಪಯಾಗವನ್ನು ನಿಲ್ಲಿಸಿದಂತಹ ಆಸ್ತೀಕನ ವೃತ್ತಾಂತ ಎಂಥದ್ದು, ಇದೆಲ್ಲವನ್ನೂ ಕೂಡ ನಾವು ಮುಂದಿನ ಸಂಚಿಕೆಯಲ್ಲಿ ನೋಡುವ. ಎಲ್ಲರಿಗೂ ಕೂಡ ಶುಭವಾಗಲಿ, ಮಂಗಳವಾಗಲಿ. ಶ್ರೀ ಕೃಷ್ಣ ಅರ್ಪಣಮಸ್ತು.